ಸರ್ಕಾರ ಬೀಳಿಸಲು ಮುಂದಾದ ಹನ್ನೊಂದು ಅತೃಪ್ತ ಶಾಸಕರು. ರಮೇಶ್ ಜಾರಕಿಹೊಳಿಯವರ ನೇತೃತ್ವದಲ್ಲಿ ನಡೆಯುತ್ತಿದೆ ಅತೃಪ್ತರ ಸಭೆ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಸಮ್ಮಿಶ್ರ ಸರ್ಕಾರದಲ್ಲಿ ತಮಗೆ ಬೆಲೆ ಇಲ್ಲ ಅಂತ ಅಂದ್ಬಿಟ್ಟು ರಮೇಶ್ ಜಾರಕಿಹೊಳಿಯವರು ರಾಜೀನಾಮೆ ಕೊಡ್ತೀವಿ ಅಂತಂದ್ರು. ಅದಕ್ಕೆ ಯಾರೇನು ಕ್ಯಾರೆ ಅಂತ ಅನ್ಲಿಲ್ಲ. ತಾವು ಒಬ್ರು ಹೋದ್ರೆ ಮಾತ್ರ ಬೆಲೆ ಇಲ್ಲ, ಎಲ್ರೂ ಹೋಗ್ಬೇಕು ಅಂದ್ಬಿಟ್ಟು ರಮೇಶ್ ಜಾರಕಿಹೊಳಿಯವರು ತಮ್ಮ ಬೆಂಬಲಿಗರನ್ನ ಸಭೆ ಸೇರಿಸಿದಾರಂತೆ. ಎಂಟು ಅತೃಪ್ತ ಶಾಸಕರು ಮೀಟಿಂಗ್ ಮಾಡ್ತಿದ್ದಾರೆ ಅಂತ ವಿಶ್ವಾಸಾರ್ಹ ಮೂಲಗಳಿಂದ ಬಂದಿರೋ ಮಾಹಿತಿಯಿಂದ ತಿಳಿದು ಬಂದಿದೆ. ಆ ಎಂಟು ಅತೃಪ್ತ ಶಾಸಕರು ಯಾರು? ಬೆಳಗಾವಿಯ ಶಾಸಕರಾದಂಥ ಸೀಮಂತ್ ಪಾಟೀಲ್ ಹಾಗೂ ಆನಂದ್ ನ್ಯಾಮೇಗೌಡ, ಶಾಸಕರಾದ ಮಹೇಶ್ ಕುಮಟಳ್ಳಿ, ನಾಗೇಂದ್ರ ಹಾಗೂ Ramesh Jarkiholi, B C Patil, B K Sangamesh, Sudhakar, ಒಟ್ಟು ಎಂಟು ಅತೃಪ್ತ ಶಾಸಕರು ಕಾಂಗ್ರೆಸ್ನಿಂದ ಸೇರಿದಾರಂತೆ. ಇವ್ರ ಜೊತೆಗೆ ಜೆಡಿಎಸ್ ಶಾಸಕರಾದಂಥ ಶ್ರೀನಿವಾಸ್ ಗೌಡ ಅವರು ಇನ್ನಿಬ್ರನ್ನ ಕರ್ತರ್ತೀನಿ ಅಂತ ಆಶ್ವಾಸನೆ ಕೊಟ್ಟಿರಂತೆ. ಒಟ್ಟು ಹನ್ನೊಂದು ಜನ ಈಗ ಅತೃಪ್ತರು ಸಭೆ ನಡೆಸ್ತಾ ಇದಾರಂತೆ. ಹನ್ನೊಂದು ಜನ ರಾಜೀನಾಮೆ ಕೊಟ್ರೆ ಮೈತ್ರಿ ಸರ್ಕಾರ ಬೀಳೋದು ಖಚಿತ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಈಗ ಸರ್ಕಾರನ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಜೆ ಡಿ ಎಸ್ನ ಮುಖ್ಯಸ್ಥರು ಹಾಗೂ ಕಾಂಗ್ರೆಸ್ನ ಮುಖ್ಯಸ್ಥರು ಸಭೆ ನಡೆಸ್ತಿದ್ದು ಅತೃಪ್ತರನ್ನ ಸಮಾಧಾನ ಮಾಡೋ ಅಂತ ಪ್ರಯತ್ನದಲ್ಲಿದ್ದಾರಂತೆ. ರಾತ್ರಿ ಬೆಳಗಾಗೋಷ್ಟೊತ್ತಿಗೆ ಸರ್ಕಾರ ಬಿದ್ರು ಬೀಳ್ಬೋದು ಅಥವಾ ಅತೃಪ್ತರ ಸಮಾಧಾನ ಹೊಂದ್ರು ಹೊಂದ್ಬೋದು. ಈ ಟೈಮು ತುಂಬಾ ಪ್ರೀಶಿಯಸ್ ಆಗಿದೆ, ರಾಜಕೀಯದಲ್ಲಿ ಭಾರಿ ಬದಲಾವಣೆ ಆಗುತ್ತೆ ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸರ್ಕಾರ ಬೀಳಿಸಲು ಮುಂದಾದ ಹನ್ನೊಂದು ಅತೃಪ್ತ ಶಾಸಕರು. ರಮೇಶ್ ಜಾರಕಿಹೊಳಿಯವರ ನೇತೃತ್ವದಲ್ಲಿ ನಡೆಯುತ್ತಿದೆ ಅತೃಪ್ತರ ಸಭೆ.